ರಾತ್ರಿ ಮೆಸೇಜ್ ಬಂದ್ಬಿಟ್ಟಿತ್ತು.
ನಾವು ಹೇಳ್ತಾ ಇದ್ದೀವಿ, ತಾವು ದಯವಿಟ್ಟು ಈ ವಿಚಾರಕ್ಕೆ ಆ, ಏನು
ಶಾಂತಿನ ನಾವು ಕೂಡ ಅಪೇಕ್ಷೆ ಮಾಡ್ತೀವಿ. ನಾವು ಕೂಡ ನಿಮಗೆ ಕೈ ಜೋಡಿಸ್ತೀವಿ ಈ ವಿಚಾರದಲ್ಲಿ. ಕಾನೂನಾತ್ಮಕವಾಗಿ ಕಾನೂನು ಯಾರು ಕೈ ತಗೊಳ್ಬಾರ್ದು ನಮ್ಮ ದೃಷ್ಟಿಯಲ್ಲಿ. ದಯವಿಟ್ಟು ಅವರಿಗೆಲ್ಲರಿಗೂ ಕೂಡ ಈ ರೀತಿ ದೈಹಿಕ
ಸಾಮಾಜಿಕ ಜಾಲತಾಣಗಳಲ್ಲಿ ಮಡಿವಾಳ ಹಾಗೂ ಅಕ್ಕಸಾಲಿಗ ಜನಾಂಗವನ್ನ ನಿಂದಿಸಿ ಸಮುದಾಯಗಳ ನಡುವೆ ದ್ವೇಷಭಾವನೆ ಉಂಟು ಮಾಡಿರುವ ಘಟನೆ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ತಾಳಗುಪ್ಪದಲ್ಲಿ ನಡೆದಿದೆ. ಸಾಗರ ತಾಲೂಕಿನ ತಾಳಗುಪ್ಪ ಗ್ರಾಮದಲ್ಲಿ ವ್ಯಕ್ತಿಯೊಬ್ಬ ಸಾಮಾಜಿಕ ಜಾಲತಾಣದಲ್ಲಿ ಮಡಿವಾಳ ಹಾಗೂ ಅಕ್ಕಸಾಲಿಗ ಜನಾಂಗವನ್ನ ನಿಂದಿಸಿ ಸಮುದಾಯಗಳ ನಡುವೆ ದ್ವೇಷ ಹೊತ್ತಿಸುವ ಕಾರ್ಯ ಮಾಡ್ತಿದ್ದಾನೆ. ಇನ್ನು ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ ರೈತ ಸಂಘದ ನೇತೃತ್ವದ ಗ್ರಾಮಸ್ಥರು ಎಎಸ್ಪಿ ಡಾಕ್ಟರ್ ಬೆನಕ್ ಪ್ರಸಾದ್ ಅವರಿಗೆ ಮನವಿ ಸಲ್ಲಿಸಿದ್ದಾರೆ. ತಾಳಗುಪ್ಪ ನಿವಾಸಿ ಚೈತನ್ ಕುಮಾರ್ ಎಂಬಾತ ಫೇಸ್ಬುಕ್ನಲ್ಲಿ, ನಾನು ತಾಳಗುಪ್ಪ ನಿವಾಸಿ ಚೇತನ್ ಕುಮಾರ್ ಎಂಬಾತ ನಾನು ಅಂದುಕೊಂಡ ಹಾಗೆ ತಾಳಗುಪ್ಪದಲ್ಲಿ ಮಡಿವಾಳರು ಶೆಟ್ರು ಗಂಡಸರೇ ಅಲ್ಲ ಅನ್ಸ್ತಿದೆ. ನಿಮ್ಮನ್ನ ಆಳುವವರು ಕೂಡ ನಮ್ಮವರೇ ಆಗ್ಬೇಕು. ನೆನೆಸ್ಕೊಂಡ್ರೆ ಇದು ಒಂಥರ ಅಸಹ್ಯಕರ ಭಾವನೆ ಅಂತ ಹೇಳಿದ್ರು. ಆದ್ರೂ ನಿಮ್ಮ ನಿಮ್ಮನ್ನ ಆಳೋದಕ್ಕೆ ನಮ್ಮ ಅಣ್ಣನೇ ಬೇಕು ಎಂಬ ಬರಹ ಬರೆದಿರೋದು ಒಂದು ಬರಹ ವಿವಾದಕ್ಕೆ ಕಾರಣವಾಗಿದೆ. ಈಗಾಗಲೇ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಚೇತನ್ ಕುಮಾರ್ ಅವರ ವಿರುದ್ಧ ಪ್ರಕರಣ ದಾಖಲಾಗಿದ್ದು, ಎರಡು ಸಮಾಜದ ಮುಖಂಡರು ಸಾಗರ ಎಎಸ್ಪಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸುವ ಮೂಲಕ ಕಾನೂನು ಕ್ರಮಕ್ಕೆ ಆಗ್ರಹಿಸಿದ್ದಾರೆ. Royal Collection mega offer alert: buy products worth rupees two thousand nine hundred ninety nine, get a stylish watch worth rupees three hundred ninety nine free. All types of caps, watches, belts, sunglasses, leather wallet, woolen caps. Our collection included trendy sunglasses, stylish caps, premium leather belt, smart leather wallets, branded watch, woolen caps. Visit us at City Center, Nehru Road, Shimoga. Contact us double seven six zero seven three four one seven.
ಸಾಮಾಜಿಕ ಜಾಲತಾಣದಲ್ಲಿ ಎರಡು ಪುಟ್ಟ ಪುಟ್ಟ ಸಮುದಾಯಗಳು ತಾಳಗುಪ್ಪದಲ್ಲಿ ಮಡಿವಾಳ ಸಮುದಾಯ ಮತ್ತೆ ನಮ್ಮ ಶೆಟ್ರು ಸಮುದಾಯ, ದೈವಜ್ಞ ಬ್ರಾಹ್ಮಣ ಸಮುದಾಯದ ವಿರುದ್ಧ ಅವಹೇಳನಕಾರಿ ಬರವಣಿಗೆಯನ್ನ ಮಾಡಿ ಅವರಿಗೆ ಮಾನಸಿಕವಾಗಿ ನೋವನ್ನು ಉಂಟು ಮಾಡಿರ್ತಕ್ಕಂಥ ಮತ್ತೆ ಅವರ ಗೌರವಕ್ಕೆ ಚ್ಯುತಿ ಬಂದ್ ತರತಕ್ಕಂತ ಕೃತ್ಯವನ್ನ ಎಸಗಿರೋ ವಿಚಾರದಲ್ಲಿ ಇವತ್ತು ಪೊಲೀಸ್ ಉಪ ಅಧೀಕ್ಷಕರ ಕಚೇರಿಗೆ ತಾವೆಲ್ಲರೂ ಕೂಡ ಎಲ್ಲ ಸಮುದಾಯದವರು ಬಂದಿದ್ದೀರಿ. ಅನೇಕ ಸಮುದಾಯದ, ಬರೀ ಮಡಿವಾಳ ಮತ್ತೆ ಬ್ರಾಹ್ಮಣ ಸಮುದಾಯದವರು ದೈವಜ್ಞರು ಇಲ್ಲ, ಬೇರೆ ಬೇರೆ ಸಮುದಾಯದವರು ಕೂಡ ಇದ್ದೀರಿ. ನಾವು ಕೂಡ ಎಲ್ಲೂ ಹೇಳ್ಕೊಳ್ಳಿಕ್ಕೆ ಹೇಳ್ಕೊಂಡಿಲ್ಲ, ನಾವು ಇನ್ನೊಂದು ಸಮುದಾಯನ ಎಲ್ಲೂ ಸಮುದಾಯದ ಬಗ್ಗೆ ನಾನು ಮಾತಾಡೋದಿಲ್ಲ. ಆದ್ರೂ ಕೂಡ ಆ ವ್ಯಕ್ತಿ ಯಾರು ನಿಮ್ಮ ಬಗ್ಗೆ ಅವಹೇಳನ ಮಾಡಿದಾನೆ ಅದನ್ನ ನಾವು ಉಗ್ರವಾಗಿ ಖಂಡಿಸ್ತೇವೆ. ಆ ಖಂಡಿಸೋ ದೃಷ್ಟಿಯಿಂದನೇ ಕೂಡ ನಿನ್ನೆಯಿಂದನೂ ಕೂಡ ನಿಮ್ ಜೊತೆಗೆ ನಾವು ಗಟ್ಟಿಯಾಗಿದ್ದೇವೆ. ಯಾರೋ ಒಬ್ಬ ಇಬ್ಬ ಕಿಡಿಗೇಡಿ ಮಾಡಿರ್ತಕ್ಕಂತ ಆ ಕೃತ್ಯವನ್ನ ಆ ಆ ಆ ವ್ಯಕ್ತಿಯ ಎಲ್ಲಾ ಸಮುದಾಯಕ್ಕೆ, ಆ ವ್ಯಕ್ತಿಯ ಇಡೀ ಸಮುದಾಯಕ್ಕೆ ಅಂಟಿಸ್ತಕ್ಕಂಥದ್ದು ಸೂಕ್ತ ಅಲ್ಲ. ಅನೇಕ ನಮ್ಮ ಸಮುದಾಯದಲ್ಲಿ ದೊಡ್ಡ ದೊಡ್ಡ ನಾಯಕರು ಈ ರಾಜ್ಯವನ್ನ ಆಳಿದ್ದಾರೆ. ಇವ್ರು ಹೇಳ್ದಂಗೆ ಇವ್ರ ಅಣ್ಣ ಆಳಿರೋದಲ್ಲ, ಇಡೀ ರಾಜ್ಯವನ್ನ ಆಳಿದಿರ್ತಕ್ಕಂಥ ನಮ್ಮ ಸಮುದಾಯದ ನಾಯಕರಿದ್ದಾರೆ. ಎಲ್ಲಾ ಸಮುದಾಯದವ್ರನ್ನ ಪ್ರೀತಿ ವಿಶ್ವಾಸದಿಂದ ಕಂಡಂತ ಮಹಾನ್ ನಾಯಕರು ಕೊಟ್ಟಂತ ಸಮುದಾಯ ಅದು. ಅವನಿಗೇನು ತಲೆ ಕೆಟ್ಟಿತ್ತೋ ಗೊತ್ತಿಲ್ಲ, ಅವನೇನೋ ಮಾಡಿದಾನೆ, ಅದನ್ನ ಯಾರೂ ಕೂಡ ಒಪ್ತಕ್ಕಂಥದ್ದಲ್ಲ. ಈ ಪ್ರಕರಣದಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮಧು ಬಂಗಾರಪ್ಪನವರು ಗಂಭೀರವಾಗಿ ಪರಿಗಣಿಸ್ಬೇಕು. ಅವ್ರು ಪರಿಗಣಿಸೋದಿಲ್ಲ. ಅವ್ರಿಗೆ ಇವೆಲ್ಲ ದೊಡ್ಡ ವಿಚಾರ ಅಲ್ಲ. ಅವ್ರಿಗೇನಿದ್ರು ಓಟ್, ಯಾವ ಸಮುದಾಯದವರು ಎಲ್ಲಿ ಎಷ್ಟು ಓಟ್ ಇದಾವೆ, ಯಾರು ನಮ್ಮನ್ನ ವಿರೋಧ ಮಾಡ್ಬಿಡ್ತಾರೆ ಅನ್ನೋ ಭಾವದಲ್ಲಿ ಯಾವುದೇ ಕಟ್ಟುನಿಟ್ಟಿನ ಕ್ರಮಗಳನ್ನ ತಗೋದಿಲ್ಲ. ಮತ್ತೆ ಆ ಮತದಾರರಿಗೆ ಕೊಟ್ಟಂತ ಭರವಸೆಯಲ್ಲಿ ಒಂದನ್ನು ಈಡೇರಿಸಿಲ್ಲ ಇದುವರೆಗೂ. ಹೆಣ್ಮಕ್ಳು ಯಾರು?
ಅವನು ಇನ್ನೊಂದು ಹೇಳಿದ್ದಾನೆ, ಮಡಿವಾಳರನ್ನ ಶೆಟ್ರನ್ನ ನೋಡಿದ್ರೆ ಅಸಹ್ಯ ಕಾಣ್ತಾರೆ ಅಂತ. ಅಸಹ್ಯ ಕಾಣೋ ರೀತಿ ಯಾವ ರೀತಿ ಕಾಣ್ತಾ ಇದ್ದಾರೆ ಅವರಿಗೆ? ಅವ್ರು ಯಾವ ರೀತಿ ಸುಂದರವಾಗಿದ್ದಾರೆ? ತಾಳುಪ ಜನಾಂಗದ ವ್ಯಕ್ತಿಗಳು, ಶೆಟ್ರು ಜನಾಂಗದ ವ್ಯಕ್ತಿಗಳು ಯಾವ ರೀತಿಯಲ್ಲಿ ಅವನಿಗೆ ಅಸಹ್ಯವಾಗಿ ವರ್ತಿಸ್ತಾ ಇದ್ದಾರೆ? ಒಂದ್ ಪಕ್ಷ ಅವನು ಅಣ್ಣ ಅಣ್ಣ ಅಂತ ಇದಾನಲ್ಲ, ಅಣ್ಣ ಯಾರು ಅಂತ ಹೇಳ್ಬೇಕು. ಒಂದ್ ಪಕ್ಷ ಆ ಅಣ್ಣ ಅನ್ನೋನು ರಾಜಕೀಯದಲ್ಲಿ ಒಂದು ಎತ್ತರ ಸ್ಥಾನದಲ್ಲಿ ಇದ್ದಾನೆ ಅಂತ ಇರೋದಾದ್ರೆ ಅವನು ಯಾವ ಯಾ ಹೇಗೆ ಅಣ್ಣ ಅದ ಅಂದ್ರೆ, ಮಡಿವಾಳ ಸಮಾಜ ಅವರು, ಶೆಟ್ರು ಸಮಾಜ ಅಂತ ಸಣ್ಣ ಸಣ್ಣ ಸಮುದಾಯದವರು ಹಾಕಿದ ಭಿಕ್ಷೆಯಿಂದ ಅವನು ಅಣ್ಣಾಗಿದ್ದಾನೆ. ಆ ಭಿಕ್ಷೆಯಿಂದ ಈ ಸಣ್ಣ ಸಣ್ಣ ಸಮುದಾಯದವರು ಏನು ಹಾಕಿದ ಭಿಕ್ಷೆಯಿಂದ ಅವನು ಎತ್ತರ ಸ್ಥಾನದಲ್ಲಿ ಅಣ್ಣನಾಗಿರ್ಬೋದು. ಒಂದ್ ಪಕ್ಷ ಆ ಅಣ್ಣನ ಹಾಕಿ ಆ ಅಣ್ಣನ್ನು ತಾನು ತಿಂದು ತಮ್ಮವ್ರನ್ನ ಸಾಕಿರ್ತಾನೆ. ಆ ಅವ್ರು ಸಾಕಿದ ಹುಳುಗಳು ನಮ್ಮ ಮೇಲೆ ಹೇಳಿರ್ಬೋದು. ಅದು ದಯವಿಟ್ಟು ಯಾರು ಅಣ್ಣ ಇದ್ದಾರೆ, ಅವ್ರು ಯಾರು ಎತ್ತರ ಸ್ಥಾನದಲ್ಲಿ ಇರ್ಬೋದು, ಅವ್ರ ಆಶ್ರಯದಲ್ಲಿ ನಾವೇನಿಲ್ಲ ಇಲ್ಲ ಅನ್ನನೋ ಗಂಜಿನೋ ನಮ್ಮ ಎಲ್ಲಾ ಸಮುದಾಯದವ್ರು ನಾವೇ ದುಡಿದು ಬದುಕ್ತಾ ಇದೀವಿ. ಅವ್ರೇನಾರು ಇದ್ರು ಎತ್ತರ ಸ್ಥಾನದಲ್ಲಿ ರಾಜಕೀಯವಾಗಿ ಬೆಳೆದು ಅಣ್ಣ ಆಗಿದ್ದಾರೆ ಅಂದ್ರೆ ಈ ಸಣ್ಣ ಸಣ್ಣ ಈ ಸಮುದಾಯದವರು ಹಾಕಿದ ಭಿಕ್ಷೆಯಿಂದೆಲ್ಲ ಅಣ್ಣ ಆಗಿದ್ದಾರೆ, ಅವ್ರನ್ನ ಕೀಳಾಗಿ ಕಾಣೋದ್ ಬೇಡ ಅಂತ ಹೇಳಿ ಈ ಮೂಲಕ ನಾನು ಹೇಳ್ತೀನಿ.
ಓಕೆ.
ಇವತ್ತು ತಾಳಗುಪ್ಪದಲ್ಲಿ ಚೇತನ್ ಎಂಬ ಒಬ್ಬ, ಅವನಿಗೆ ಓದು ಬರ ಬರುತ್ತೋ ಇಲ್ಲ ಗೊತ್ತಿಲ್ಲ, ಅವನು ಶೆಟ್ರು ಜನಾಂಗಕ್ಕೆ ಮತ್ತೆ ಮಡಿವಾಳ ಜನಾಂಗಕ್ಕೆ ನೀವು ಗಂಡಸ್ರೇ ಅಲ್ಲ ಅಂತ ಹೇಳಿ ಒಂದು ಸ್ಟೇಟ್ಮೆಂಟನ್ನು ವಾಟ್ಸಾಪ್ ಇದರಲ್ಲಿ, ಫೇಸ್ಬುಕ್ ಇದರಲ್ಲೆಲ್ಲ ಜಾಲತಾಣದಲ್ಲಿ ಬಿಟ್ಟಿರ್ತಾನೆ. ಒಂದು ಎರಡು ಜನಾಂಗಕ್ಕೆ ಗಂಡಸಲ್ಲ ಅನ್ನೋ ಇದನ್ನ. ಅವನು ಯಾರ್ರೀ ಅವನು? ಯಾರು ಅವನು ಚೇತನ್? ಈ ಥರ ಎಲ್ಲ ಒಂದು ಜನಾಂಗಕ್ಕೆ ಇದು ಮಾಡೋಕ್ಕೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿದ್ದೀವಿ. ಇವತ್ತು ಯಾರೂ ಕೂಡ ಯಾವ ಜಾತಿನೂ ಅವಹೇಳನ ಮಾಡೋದಾಗ್ಲಿ ಇನ್ನೊಂದಾಗ್ಲಿ ಯಾವ ಯಾರೂ ಕೂಡ ಮಾಡಬಾರ್ದು ಅದನ್ನ. ಈಗಾಗಲೇ ನನಗೂ ಸ್ವಲ್ಪ ಲೇಟಾಗಿ ವಿಚಾರ ಗೊತ್ತಾಯಿತು. ನಾನು ಊರಲ್ಲೆಲ್ಲ ಬಂದೆ, ಅಷ್ಟರೊಳಗೆ ನಮ್ಮ ಜಾತಿ ಸಮುದಾಯದವರು, ಶೆಟ್ರು ಜನಾಂಗದವರು ಎಲ್ಲ ಬಂದ್ಬಿಟ್ಟು ಎ ಎಸ್ ಪಿ ಆಫೀಸಲ್ಲಿ ಮತ್ತು ಎ ಸಿ ಆಫೀಸ್ನಲ್ಲಿ ಧರಣಿ ಮಾಡಿ ಒಂದು ಮನವಿನೂ ಕೊಟ್ಟಿದ್ದಾರೆ. ಈಗ ಚೇತನ್ ಅನ್ನೋನ್ ಬಗ್ಗೆ ಈ ಕೂಡಲೇ ಕ್ರಮ ತಗೊಂಡು ಕಾನೂನು ಕ್ರಮ ಏನಿದೆ ಅದನ್ನು ಜರುಗಿಸ್ಬೇಕು ಅಂತ ಹೇಳಿ ಈಗ ನಮ್ಮ ಎ ಎಸ್ ಪಿ ಸಾಹೇಬರು ಹೊಸದಾಗಿ ಬಂದಿದ್ದಾರೆ, ತುಂಬ ಖಡಕ್ ಆಫೀಸರ್ ಇದ್ದಾರೆ, ಅವರು ಅವ್ರ ಮೇಲೆ ಕ್ರಮ ತಗೊಂತಾರೆ ಅನ್ನೋ ನೂರಕ್ಕೆ ನೂರು ವಿಶ್ವಾಸ ನಮಗಿದೆ. ಆದರೂ ಇದನ್ನ ಯಾರೇ ಮಾಡಿದ್ರು ಅದು ಖಂಡನೀಯ, ಇದು ನಾವು ಯಾವತ್ತೂ ವಿರೋಧ ಮಾಡ್ತೀವಿ.
ಓಕೆ ಅಣ್ಣ,
ನಾವು ಇವತ್ತು ನಮ್ಮ ಸಮುದಾಯದಿಂದ ಎಲ್ಲರ ಜನ ಎಲ್ಲ ಬಂದಿದ್ವಿ, ಮನೆಯಿಂದ ಪ್ರತಿಯೊಬ್ಬರು ಬಂದಿದ್ದೀವಿ.
ಸೊ ಜೋರಾಗಿ ಮಾತಾಡಿ.
ನಮ್ಮಲ್ಲಿ ಒಬ್ಬ ಚೇತನ್ ಕುಮಾರ್ ಹೀರೋರ್ ಅಂತೇಳಿ ಫೇಸ್ಬುಕ್ಕಲ್ಲಿ ಏನೇನೋ ಕಮೆಂಟ್ ಎಲ್ಲ ಹಾಕಿ ನಮಗೆಲ್ಲ ಒಂಥರ ನಮ್ಮ ಜಾತಿಗೆ ಒಂಥರ ಅವಮಾನ ಮಾಡಿದ್ದಾನೆ. ಹಾಗಾಗಿ ನಾವೆಲ್ಲ ಸೇರಿ ಒಂದು ಗ್ರಾಮಾಂತರ ಠಾಣೆಯಲ್ಲಿ ಒಂದು ದೂರನ್ನು ದಾಖಲೆ ಮಾಡಿದ್ದೀವಿ. ಹಾಗೆ ಇಲ್ಲಿಗೆ ಬಂದು ನಮ್ಮ ಡಿ ಎಸ್ ಪಿ ಸಾಹೇಬ್ರ ಕೈಯಲ್ಲಿ ಒಂದು ಮನವಿ ಕೊಟ್ಟು ಕಾನೂನು ಕ್ರಮವನ್ನು ಕೈಗೊಳ್ಳಲಿ ಅಂತೇಳಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ.
ಯಾರು ಕೂಡ ಆ, ಮಾಡ್ಲಿಕ್ಕೆ ಏನು ಜವಾಬ್ದಾರಿ ಇರೋದಿಲ್ಲ. ಬಿಟ್ಟು ಕೀಬೋರ್ಡ್ ನಲ್ಲಿ ಏನಾದ್ರು ಟೈಪ್ ಮಾಡ್ಬಿಟ್ಟು ಇವತ್ತು ನೂರೈವತ್ತು ಜನ ಬಂದಿರಿ, ನಾಳೆ ಇನ್ನೂ ಜಾಸ್ತಿ ಜನ ಬರ್ಬೋದು. ನಾನು ಇನ್ನೊಂದು ಹೇಳ್ತೀನಿ, ತಪ್ಪು ಯಾರು ಮಾಡಿದ್ರು ತಪ್ಪೆ. ನೂರೈವತ್ತು ಜನದ ಬದಲು ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಮನವಿ ಕೊಟ್ಟಿದ್ರೆ ಖಂಡಿತ ನಾವು ಇದ್ರ ಬಗ್ಗೆ ಕಾನೂನು ಕ್ರಮ ತಗೊಳ್ತೀವಿ. ಈ ರೀತಿ ಆಗಿರೋದು ವಿಷಾದನೀಯ. ಯಾರು ಕೂಡ ಈ ರೀತಿ ಕೆಲಸ ಮಾಡಬಾರ್ದು. ನಾವು ಪೊಲೀಸ್ ಇಲಾಖೆಯಿಂದನೂ ಈ ರೀತಿ ಏನು ಅವೇರ್ನೆಸ್ ಮೂಡಿಸಿ ಅಂದ್ರಲ್ಲ, it's not a regular case. Audience ಯಾರು ಅಂತ ಇರ್ತೀರಿ, ಎಲ್ಲ ಹತ್ರ ಹೋಗಿ ಒಂದು ಅವೇರ್ನೆಸ್ ಮೂಡಿಸಲಿಕ್ಕೆ ಆಗಲ್ಲ. ಸಮಾಜದಲ್ಲಿ ಎಲ್ಲರೂ ಒಂದು ಜವಾಬ್ದಾರಿನ ಹೊತ್ಬಿಟ್ಟು ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆ ದಿನ ಬೆಳಗಿದ್ದು ಅದೇ ಊರಲ್ಲಿ ಎಲ್ಲರೂ ಅವರ ಮುಖಗಳನ್ನ ನೋಡ್ತೀವಿ. ಆ, ಎಲ್ಲೂ ಕೂಡ ಈ ರೀತಿಯಾದ ಒಂದು ಪ್ರಸಂಗಗಳು ನಡೀಬಾರ್ದು. ಖಂಡಿತ ಇದ್ರ ಮೇಲೆ ಕಾನೂನು ಕ್ರಮ ತಗೊಂಡು ಎಫ್ I R ದಾಖಲು ಮಾಡ್ಕೊಂಡು ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಸಂಬಂಧಪಟ್ಟ ಸೆಕ್ಷನ್ ಹಾಕೊಂಡು ಎಫ್ I R.